ಗವಿಗಂಗಾಧರೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಅದ್ದೂರಿಯಾಗಿ ನಡೆದ 25ನೇ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ. ಗಂಗಾಧರೇಶ್ವರ ಸ್ವಾಮಿಯ ದರ್ಶನ ಪಡೆದು ಪೂಜೆ ಸಲ್ಲಿಸಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ದೀಪ ಹಚ್ಚುವ ಮುಖೇನ ಚಾಲನೆ ನೀಡಿದ ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸೇರಿ ನೀವು ಇಬ್ರು ಹಚ್ಚಿರಿ, ಇಬ್ರು ಸೇರಿ ಹಚ್ಚಿರಿ. ನೀವು ಇದನ್ನ ಹಚ್ಚಿರಿ ಎಲ್ಲರೂ. ಹಿಡ್ಕೊರಿ, ಎಲ್ಲ ಸೇರಿ ಹಿಡ್ಕೊರಿ. ಹಿಡ್ಕೊರಿ, ಸ್ವಲ್ಪ ಆ ಕಡೆ ಗಾಳಿ ಬರ್ತದೆ. ಹಚ್ಚು ಚಿಕ್ಕು. ಆ ಚಿಕ್ಕುನ ಅಂಟಿಸ್ರಂಗೆ.
ರಣಭೈರೇಗೌಡ ಯುವಕರ ಸಂಘದ ವತಿಯಿಂದ 25ನೇ ವರ್ಷದ ಬೆಳ್ಳಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ KORATAGERE ಪಟ್ಟಣದ ದೇವಾಲಯಗಳು ಪ್ರತಿ ವರ್ಷದಂತೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಬೆಟ್ಟದ ಗವಿ ಗಂಗಾಧರೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಆಯೋಜಿಸಲಾಗಿದ್ದ 25ನೇ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಬೆಟ್ಟಕ್ಕೆ ಬಂದ ಭಕ್ತಾದಿಗಳು ದೇವರ ದರ್ಶನ ಪಡೆದು ಲಕ್ಷ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಪ ಹಚ್ಚುವ ಮುಖೇನ ಶಿವರಾತ್ರಿ ಹಬ್ಬದ ಆಚರಣೆಯನ್ನು ಆಚರಿಸಿದರು.
ಗೌಡ ಸಂಘದ ಒಂದು ವತಿಯಿಂದ 25 ವರ್ಷಗಳ ವತಿಯಿಂದ ಹಾಗೂ ಫ್ರೆಂಡ್ಸ್ ಗ್ರೂಪಿನ ಸಹಯೋಗದೊಂದಿಗೆ 25 ವರ್ಷಗಳಿಂದ ನಿರಂತರವಾಗಿ ಶಿವರಾತ್ರಿಯ ಒಂದು ಶುಭ ಸಂದರ್ಭದಲ್ಲಿ ಲಕ್ಷ ದೀಪೋತ್ಸವವನ್ನು ಆಚರಿಸುವಂಥದ್ದು ಒಂದು ಸಮಾರಂಭವನ್ನು ಇವತ್ತು ನಾವೆಲ್ಲರೂ ಭಾಗವಹಿಸಿ ಪಾಲ್ಗೊಂಡು ಪ್ರಾರಂಭಿಸಿದ್ದೇವೆ, ಉದ್ಘಾಟಿಸಿದ್ದೇವೆ. ಅತ್ಯಂತ ಸಂತೋಷ ತರುವಂಥ ಸಮಾರಂಭ ಅಂತ ನಾನು ಭಾವಿಸ್ಕೊಳ್ತೇವೆ. ಕಾರಣ ಏನು ಅಂತಂದರೆ, ರಣಭೈರೇಗೌಡ ಸಂಘದ ವತಿಯಿಂದ ಮತ್ತು ಫ್ರೆಂಡ್ಸ್ ಗ್ರೂಪ್ ಸಂಘದ ವತಿಯಿಂದ ಈ ವರ್ಷ 25 ಸಂವತ್ಸರಗಳನ್ನು ನಿರಂತರವಾಗಿ ನಡೆಸಿಕೊಂಡು ಬರತಕ್ಕಂಥ ಒಂದು ಕಾರ್ಯ ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯ. ಸಾರ್ವಜನಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಅದರಲ್ಲೂ ಸಹಿತ ಇವತ್ತು ಧಾರ್ಮಿಕದ ಆಚರಣೆಗಳನ್ನು ನಿರಂತರವಾಗಿ ನಡೆಸ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಆದರೆ ಇವತ್ತು ನಮ್ಮಕ್ಕಂಥ ಮಂಜುನಾಥರಾಗಿರ್ಬೋದು ಮತ್ತು ನಮ್ಮ ಪತ್ರಕರ್ತ ಸಂಘದ ಅಧ್ಯಕ್ಷರಂಥ ಪುರುಷೋತ್ತಮರಾಗಿರ್ಬೋದು, ಫ್ರೆಂಡ್ಸ್ ಗ್ರೂಪ್ನ ಅಧ್ಯಕ್ಷರಾಗಿರ್ತಕ್ಕಂಥ ರವಿಯವರಾಗಿರ್ಬೋದು, ಅವರೆಲ್ಲರೂ ಒಂದು ತಂಡವನ್ನು ಕಟ್ಟಿಕೊಂಡು ಲೋಕೇಶ್ವರಾಗಿರ್ಬೋದು ಮತ್ತು ನಟರಾಜರಾಗಿರ್ಬೋದು, ಉಳಿದಂಥ ನಮ್ಮ ಮಲ್ಲಣ್ಣರಾಗಿರ್ಬೋದು, ಉಳಿದಂಥ ನಮ್ಮೆಲ್ಲ ಫ್ರೆಂಡ್ಸ್ ಗ್ರೂಪ್ನ ಮತ್ತು ರಣಭೈರವ ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಅತ್ಯಂತ ಸಂಭ್ರಮದಿಂದ ಸಂತೋಷವಾಗಿ 25 ವರ್ಷಗಳ ಸಂವತ್ಸರ ನಡೆಸಿರ್ತಕ್ಕಂಥದ್ದು ಅತ್ಯಂತ ಒಂದು ಸಂಭ್ರಮದ ದಿನಾಚರಣೆ ಅಂತ ನಾನು ಭಾವಿಸ್ಕೊಳ್ತೇವೆ. ಇಂಥ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಕ್ಕಂಥದ್ದು ಭಾಳ ಭಾಳ ವರ್ಷಗಳ ಕಾಲದಿಂದ ನಡೆಸಿಕೊಂಡು ಬರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷವನ್ನು ತಂದಿದೆ. ಈ ಶಿವರಾತ್ರಿಯ ಪ್ರಯುಕ್ತವಾಗಿ ಶಿವನನ್ನು ಆರಾಧನೆ ಮಾಡ್ತಕ್ಕಂಥ ದಿನವನ್ನೇ ಶಿವರಾತ್ರಿ ಅಂತ ಕರಿತೇವೆ ನಾವೆಲ್ಲ. ಶಿವನು ಈ ಶಿವರಾತ್ರಿಯ ಮಾಘ ಮಾಸದ ಆ ಚತುರ್ದಶಿಯ ದಿವಸದಂದು ರಾತ್ರಿ ಮಧ್ಯರಾತ್ರಿ 12 ಗಂಟೆಗೆ ಲಿಂಗಸ್ವರೂಪವಾಗಿ ಭೂಲೋಕದಲ್ಲಿ ಪ್ರಕಟವಾಗಿರುವಂಥ ದಿನ ಇದು. ಹಾಗಾಗಿ ಈ ಶಿವರಾತ್ರಿಯನ್ನು ಶಿವನು ಪ್ರಕಟಗೊಂಡಿರ್ತಕ್ಕಂಥ ದಿನವನ್ನು ಶಿವಸ್ಯ ರಾತ್ರಿ ಶಿವರಾತ್ರಿ ಅನ್ನುವ ಹಾಗೆ ಶಿವನ ಒಂದು ರಾತ್ರಿನೇ ಅನ್ನುವಂಥ ಹಿನ್ನೆಲೆಯಲ್ಲಿ ಇಡೀ ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಬ್ಬರು ಶಿವನ ಆರಾಧನೆಯನ್ನು, ಶಿವನ ನಾಮಸ್ಮರಣೆಯನ್ನು, ಶಿವನ ಅಭಿಷೇಕವನ್ನು ಮಾಡ್ತಕ್ಕಂಥ ದಿನವನ್ನು ಇವತ್ತು ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕುಟುಂಬದ ಹೆಸರಲ್ಲಿ KORATAGERE ಯೂತ್ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬೆಟ್ಟಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಸರ್ಕಾರದ ಮುಜರಾಯಿ ದೇವಸ್ಥಾನಗಳಿಗೆ ಅಭಿವೃದ್ಧಿ ಮರೀಚಿಕೆಯಾಗಿದೆ. ದೇವಸ್ಥಾನಗಳ ಹುಂಡಿ ಹಣವನ್ನು ತೆಗೆದುಕೊಳ್ಳುವ ಮುಜರಾಯಿ ಇಲಾಖೆ ದೇವಸ್ಥಾನಗಳ ಅಭಿವೃದ್ಧಿ ಮಾತ್ರ ಮಾಡುತ್ತಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಸರ್ಕಾರ ಮುಜರಾಯಿ ಇಲಾಖೆಯಿಂದ ದೇವಸ್ಥಾನಗಳ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಬೇಕು ಎಂದು ದೇವಸ್ಥಾನದ ಅಭಿವೃದ್ಧಿ ಮಂಡಳಿಯ ಸದಸ್ಯ ಪುರುಷೋತ್ತಮ್ ತಿಳಿಸಿದರು.
25 ವರ್ಷಗಳ ಕಾಲ ಈ ಒಂದು ಗಂಗಾಧರೇಶ್ವರ ಬೆಟ್ಟದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ಸಾರ್ವಜನಿಕರ ಮತ್ತು ದೈವಿಕರ ಸೇವೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. 25 ವರ್ಷಗಳ ಕಾಲ ನಮಗೆ ಇದಕ್ಕೆ ಮಾರ್ಗದರ್ಶನ ನೀಡಿದವರು ನಮ್ಮ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು. ಅವತ್ತು ಒಂದನೇ ಇದರಲ್ಲಿ ಶುರು ಮಾಡಿದಂತಹ ನಾವು ಲಕ್ಷ ದೀಪೋತ್ಸವ 25 ಸಂವತ್ಸರಗಳು ಎಲ್ಲ ನಮ್ಮ KORATAGERE ಪಟ್ಟಣಕ್ಕೆ ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವೆಲ್ಲ ಒಟ್ಟಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರ ಸಹಕಾರ ಏನು ನಾವು ಒಂದು ಸಣ್ಣ ಇದರಲ್ಲಿ ಒಂದು ಒಂದು ದೀಪೋತ್ಸವ ಮಾಡಬೇಕು ಅಂತ ಒಂದು 25 ಜನ ಹುಡುಗರು ಒಟ್ಟಿಗೆ ಸೇರಿ ಮಾಡಿದಂತಹ ದೀಪೋತ್ಸವ ಇವತ್ತು 25 ಸಂವತ್ಸರಗಳನ್ನ ದಾಟಿದೆ. ಇದರೊಂದಿಗೆ ನಾವು ಎಲ್ಲರ ಒಂದು ಊರಿಗೆ ಒಳಿತಾಗಿ ಗಂಗಾಧರೇಶ್ವರ ಇವತ್ತು ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧ ಆಗಿದ್ದಾರೆ. ಏನು ಇವತ್ತು ಕಾಶಿಯಲ್ಲಿ ಇರುವಂತಹ ಎಲ್ಲ ಒಂದು ಶಕ್ತಿ ನಮ್ಮ ಗಂಗಾಧರೇಶ್ವರ ಉದ್ಭವ ಲಿಂಗಕ್ಕಾಗಿದೆ. ಮುಂದಿನ ದಿನಗಳಲ್ಲಿ ಮಾನ್ಯ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳ ಮಾರ್ಗದರ್ಶನದಲ್ಲಿ ಈ ಒಂದು ಬೆಟ್ಟವನ್ನು ಅತ್ಯುತ್ತಮವಾಗಿ ಒಂದು ದೇವಸ್ಥಾನವನ್ನು ಸುಮಾರು 1 ಕೋಟಿಗೂ ಹೆಚ್ಚು ರೂಗಳ ಹೆಚ್ಚು ವೆಚ್ಚದಲ್ಲಿ ಅದ್ಧೂರಿಯಾಗಿ ಒಂದು ಸಾರ್ವಜನಿಕವಾಗಿ ನಿರ್ಮಿಸಬೇಕು ಅಂತ ಒಂದು ಹಾಕೊಂಡಿದ್ದೀವಿ. ಈ ದಿಸೆಯಲ್ಲಿ ನಮ್ಮ ಪಟ್ಟಣದ ಎಲ್ಲ ಒಂದು ವರ್ತಕರಿಂದ ಹಿಡಿದು ಸಾರ್ವಜನಿಕರಿಂದ ಹಿಡಿದು ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಆ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಬರಲಿ ಅಂತ ಕೇಳ್ಕೊತಾ ಇದ್ದೀವಿ. ಹಾಗೂ ವಿಶೇಷವಾಗಿ ಏನು ಅಂದರೆ ನಮಗೆ ಮುಜರಾಯಿ ಇಲಾಖೆಯಿಂದ ಈ ಒಂದು ಇದಕ್ಕೆ ಯಾವುದೇ 1 ರೂಪಾಯಿ ಸಹ ದೇಣಿಗೆ ಬರದಿರೋದು ಒಂದು ದುರಾದೃಷ್ಟಕರ ಸಂಗತಿ. ಏನು ನಮ್ಮಲ್ಲಿ ಉಂಡಿಲಿ 1 ಲಕ್ಷ ಇಟ್ಟಾಗ ಮುಜರಾಯಿ ಇಲಾಖೆ ಬಂದು 1 ಲಕ್ಷ ತಗೊಂಡೋಗುತ್ತೆ. ಏನೂ ಇಲ್ಲ ಆ ದೇವಸ್ಥಾನಕ್ಕೆ ಅಂದರೆ ಮುಜರಾಯಿ ಇಲಾಖೆ 1 ರೂಪಾಯಿ ಕೊಡಲ್ಲ. ಇದು ಸರ್ಕಾರದಲ್ಲಿ ಬದಲಾವಣೆ ಆಗಬೇಕು. ಎಲ್ಲ ದೇವಸ್ಥಾನಗಳನ್ನು ಒಂದೇ ರೀತಿಯಲ್ಲಿ ಕಾಣ್ಬೋದು. ಹಣ ಬರುವಂಥ ದೇವಸ್ಥಾನ ಒಂದ್ಸಾರಿ, ಹಣ ಬರದೇ ಇರೋ ದೇವಸ್ಥಾನಕ್ಕೆ ಒಂದ್ಸಾರಿ ಮಾಡ್ತಿರೋದು ಇದು ಸರಿಯಲ್ಲ. ಎಲ್ಲ ಮುಜರಾಯಿ ದೇವಸ್ಥಾನಗಳನ್ನ ಸರ್ಕಾರ ಒಂದು ಎಲ್ಲವಕ್ಕೂ ಅದು ಶಿವರಾತ್ರಿ ಸಮಯದಲ್ಲಿ ಅದಕ್ಕೆ ವಿಶೇಷವಾದ ಹಬ್ಬಗಳ ಸಮಯದಲ್ಲಿ ಕೊಡಬೇಕು ಅಂತ ಕೇಳ್ಕೊತಾರೆ.
ಎಲ್ಲ KORATAGERE ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಈ ನಮ್ಮ KORATAGERE ಗಂಗಾಧರೇಶ್ವರ ಉದ್ಭವವಾದಂಥ ಗಂಗಾಧರೇಶ್ವರ ಸ್ವಾಮಿಗೆ ನಾವು 25 ವರ್ಷದಿಂದ ರಣಬೇರೇಗೌಡ ಯುವಕ ಸಂಘ ಹಾಗೂ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಏನು ಅವಾಗ ಸ್ಟಾರ್ಟ್ ಮಾಡಿದ್ವಿ, ಒಂದು 25 ಜನ ಸ್ಟಾರ್ಟ್ ಮಾಡಿದ್ವಿ. ಆದರೆ ಇದು 25 ವರ್ಷ ಕಳೀತಾ ಕಳೀತಾ ನಮ್ಮ ಹುಡುಗರಲ್ಲಿ ಆಸಕ್ತಿ ಕಮ್ಮಿ ಆಗ್ತಾ ಇದೆ. ನಮ್ಮಲ್ಲಿ 25 ಜನ ಇದ್ದರು, ಈಗ ಒಂದು 5-6 ಜನಕ್ಕೆ ಬಂದು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಈ ಭಕ್ತಾದಿ ದೇವ್ರ ಬಗ್ಗೆ ಒಂದು ಈಗಿನ ಯುವಕರು ಒಂದು ಸ್ವಲ್ಪ ಭಕ್ತಿ ತೋರಿಸಿ ಮುಂದಿನ ದಿನಗಳಲ್ಲಿ ಗಂಗಾಧರೇಶ್ವರ ಸ್ವಾಮಿಯ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಎಲ್ಲರೂ ಒಂದು ಭಕ್ತಾದಿಗಳು ಇದು ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳಿಗೆ ಈಗಿನ ಹುಡುಗರು ಕೈ ಜೋಡಿಸಿ ಈ ಗಂಗಾಧರೇಶ್ವರ ಸ್ವಾಮಿ ಬೆಟ್ಟದ ದೇವಸ್ಥಾನನ ಅಭಿವೃದ್ಧಿ ಪಡಿಸಬೇಕು ಅಂತೇಳಿ ಎಲ್ಲ ಭಕ್ತಾದಿಗಳು ಕೇಳ್ಕೊಂತಾರೆ.
KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.